ಸಂಕ್ಷಿಪ್ತ ಶ್ರೀ ಗುರುಚರಿತ್ರೆ ಹಾಡಿನ ರೂಪದಲ್ಲಿ ಕೇಳುವ ಬನ್ನಿ ಸರಸ್ವತಿ ಗಂಗಾಧರ ಗುರು ಭಕ್ತನಿಗೊಲಿದು ಬಂಧನ ಶ್ರೀದತ್ತ ಪರಿಪರಿತಾಪವ ಕ್ಲೇಶವ ಕಳೆಯುತ ನಿಜ ಸುಖವಿತ್ತನು ಶ್ರೀ ದತ್ತ ಕಷ್ಟದಿಂದ ಕಂಗೆಡುವ ಬಾಲಕನ ಕಂಡ ಸಿದ್ಧ ಮುನಿ ಶ್ರೀ ದತ್ತ ದುಷ್ಟಭಾವನೆಯ ಬಿಟ್ಟು ಭಜಿಸಿದರೆ ಕೊಟ್ಟು ಕಾಯುವನು ಶ್ರೀದತ್ತ ನಿಂತು ನುಡಿವ ನುಡಿ ವಯೋಗೀಂದ್ರನಂಗ್ರಿಯನು ಪಿಡಿದು ಕೇಳಿದ ಶ್ರೀದತ್ತ ಇಂತು ಕರುಣೆಯದು ಕೊನೆಗೆ ಬಂದಿತೆ ಪಾಲಿಸು ಪಾಲಿಸು ಶ್ರೀದತ್ತ ಆಲಿಸು ಕುವರನೆ ಶ್ರೀ ಗುರು ಚರಿತೆಯ ಭವತಾರಕನವ ಶ್ರೀದತ್ತ तेल हसिवनुगसि हरुषदि कायुव श्री इवने दत्तनु अनसूयात्मज विश्वनियमक श्री दत्त भवति ये वदलि विप्रनमडदुतनूता श्री दत्त श्रीपाद श्रीवल्लभनामदि कुल उत्त श्री द ಕಾಪಿಡೆ ನಡೆದನು ಭಾರತ ಜನವನು ಯಾತ್ರೆಯ ನೆವದಿಂ ಶ್ರೀ ತೀರ್ಥ ಕ್ಷೇತ್ರಗಳ ಸುತ್ತಿ ಪಾವನಗೊಳಿಸಿದ ಶ್ರೀದತ್ತ ಸಾರ್ಥಕವಾದ ಗೋಕರ್ಣವನೋಡುತ ಕುರವದಿ ನಿಂತನು ಶ್ರೀದತ್ತ ಮಂದಮತಿ ಅಂಬಾ ಕುಮಾರನಿಗೆ ಜ್ಞಾನದಾತನು ಶ್ರೀದತ್ತ मन्दसरद प्रदोष पूजय महिमय श्रीदत्त अगसग मुन्दण जनुमदि रा भोगवनि श्री दगलदन्तिरलु वभेषन संकट कले श्री दचनदन्ते अम्बा माव बालक श्रीदत्त ಉಚಿತ ಸಮಯ ಬರೆ ನಾಲ್ಕು ವೇದದ ಸಾರವ ಹೇಳಿದ ಶ್ರೀದತ್ತ ಅವಳಿ ತನೆಯರ ತಾಯಿಗೆ ಕರುಣಿಸಿ ಕಾಶಿಗೆ ಬಂದನು ಶ್ರೀ ದತ್ತ ನವ ವಿರ ಸನ್ಯಾಸವ ಸ್ವೀಕರಿಸಿದನು ಶ್ರೀ ಮೂವತ್ತ ಬುಧವ ದಾಟಿ ಬಂದು ತಾಯಿ ತಂದೆಯ ನೋಡಿದ ಶ್ರೀ ಹಾವುದನೆಲ್ಲವ ನೀಡಿ ಹರಸುತ ಪಯಣವ ಬೆಳೆಸಿದ ಶ್ರೀದತ್ತ ಉದರ ಶೂಲೆಯ ವಿಪ್ರನ ಜನ್ಮವನ್ನು ಉಳಿಸಿ ಕಾಯ್ದನು ಶ್ರೀ ಮುದದಿ ಪೂಜಿಸುವ ಸತಿಪತಿಯರನ್ನು ಕಂಡು ನಲಿದನು ಶ್ರೀದತ್ತ ಸಾಯನ ದೇವನ ಸಾವನು ತಪ್ಪಿಸಿ ಯವನ ನಂಜಿಸಿದ ಶ್ರೀದತ್ತ ಧ್ಯೇಯ ಸಾಧನೆಗೆ ಯಾತ್ರೆಯ ಮಾಡಲು ಶಿಷ್ಯನ ಕಳುಹಿದ ಶ್ರೀದತ್ತ ಗುಪ್ತವಾಗಿರಲು ಗುರುನಿಂದ ಕನಿಗೆ ಬೋಧವ ಮಾಡಿದ ಶ್ರೀದತ್ತ ಸುಪ್ चेतनेय चालिपशक्तियु गुरु विगिदधनु श्रीदत्त। देविय बळियलि नालिगे कोई मतिय पालिसिद श्रीदत्त। बावधि भिक्षय नीडिद विप्रगे संचित तोरिसिद श्रीदत्त। योगिनियरसह वासदी नरसिंह सरस्वती श्री द सोधिगरवनगे गुपिव श्री दरकेयकुवरन हरणव बसुम्बरदि श्री दत्त भत अमरज भीम सङ्गम क्षेत्रदि तङ्ग्री द बरडेम्म करसि जनगे का श्रीदत्त हर्षदि करयलु दर्षदि करयुगापुरके नेलसे बना श्रीदत्त दूरमा ब्रह्मराक्षसन कुमसिगे नडे श्री दोर त्रिव्रम भारतीग विश्वरूपवनु श्रीदत्त वादिस दबन्दिह सोक वि ಪ್ರರಕರ್ವವ ಕಳೆದನು ಶ್ರೀದತ್ತ ವೇದದ ಸಾರನಿರೂಪಣ ಮಾಡುತ್ತ ಅದ್ಭುತ ಹೇಳಿದ ಶ್ರೀದತ್ತ ತಿಳಿಯದ ವಿಪ್ರರು ವಾದವ ಬೆಳೆಸಲು ಹೊಳೆಯನು ಕರೆದನು ಶ್ರೀದತ್ತ ಬಳಿದು ಬಸ್ಮವ ಕೃಪೆಯನು ಮಾಡುತ್ತ ವಾದಿಸ ಹೇಳಿದ ಶ್ರೀದತ್ತ ಪಾಪಿಗಳಾಗಲೆ ಅಂಜಿ ನಡುಗಿದರು ಶಾಪವ ಕೊ ನು ಶ್ರೀದತ್ತ ಪಾಪ ಪುಣ್ಯದ ಸಂಚಿತ ಕರ್ಮದ ಫಲವನ್ನು ಸುರಿದ ಶ್ರೀದತ್ತ ಭಸ್ಮ ಮಹಾತ್ಮೆಯ ತಿಳಿ ಹೇಳಿದನು ವಾಮದೇವನು ಶ್ರೀದತ್ತ ವಿಸ್ಮಯ ಗೊಂಡಿಹ ರಾಕ್ಷಸ ಜನುಮಕ್ಕೆ

हगदु जीव एन्न मङ्गलवेन्द श्रीदत्त चेतरितु शवाभिषित जलदिं प्रोक्षणे मा श्रीदत्त आतुरं दम्पति आशीर्व श्रीदत्त रुद्राध्यायद रुद्राक्षि कथे केद श्रीदत्त भद्रसिमन्तीमा वारद व्रतवनु श्रीदत्त बेळगिनत्र वरगिन विहित कर्मवनु श्रीदत्त ತಿಳಿಯ ಪಡಿಸಿದ ವಿಪ್ರನ ಮಡದಿಗೆ ಪರನ್ನ ದೋಷವ ಶ್ರೀದತ್ತ ಮೂವರ ಭೋಜನ ಅಕ್ಷಯವಾಗಿಸಿ ದಾಸಗೊಲಿದನು ಶ್ರೀ ಸಾವ ಸಮೀಪದ ಗಂಗಾ ಮಾತೆಗೆ ಮಕ್ಕಳ ಕೊಟ್ಟನು ಶ್ರೀದತ್ತ ಒಣಮರ ಚಿಗುರಿಸಿ ನರಹರಿ ವಿಪ್ರನ ಕುಷ್ಠವ ಕಳೆದನು ಶ್ರೀದತ್ತ अंजिके तोरुत शिष्यन परीक्षे श्रीदत्त काशी क्षेत्रद महिमय तोर सयन देवे श्रीदत्तोषदोलनू आडु तलेन्दनु हरिहर ब्रह्मनु श्रीदत्त अनन्तनव्रत महिमय ता व्रतमानु श्रीदत्त

ಕವಿಯಾದ ಕಲ್ಮೇಶನರ್ಚಕನ ಶಿಷ್ಯನ ಮಾಡಿದ ಶ್ರೀದತ್ತ ಹಸುಲರೆಲ್ಲರನು ಮೆಚ್ಚಿಸಿ ದರಿಸಿದ ಎಂಟು ರೂಪವನು ಶ್ರೀದತ್ತ ಕೃಷಿಕನ ಮೌನಾರ್ಚನೆಗೊಳಿದ ತನ್ನೂರ್ಮಡಿ ಧಾನ್ಯವ ಶ್ರೀದತ್ತ ಪುರಜನರಿಂ ಸಹಸಕಲ ತೀರ್ಥಗಳ ಯಾತ್ರೆಯ ಮಾಡಿದ ಶ್ರೀದತ್ತ ಪೂರ್ವಾಶ್ರಮದ ಭಗಿನಿಯ ಪಾಪಕ್ಷಾಲನೆ ಮಾಡಿದ ಶ್ರೀದತ್ತ ಹರ್ಷದಿ ಹೇಳಿದ ಗುರುಗೀತೆಯನು ನಾಮಧಾರಕಗೆ ಶ್ರೀದತ್ತ ದತ್ತ ನೆರೆ ನಂಬುವರನ್ನು ಪರಿಪಾಲಿಸುವುದು ನಿಶ್ಚಿತವೆಂದನು ಶ್ರೀದತ್ತ ಯಾಕೋ ರಜಕ ರಾಜನ ಕರೆದನು ಶ್ರೀದತ್ತ ರಾಜನ ಮಂಡಿಯ ರೋಗವ ಕಳೆದನು ಶ್ರೀದತ್ತ ಯಮನರ ಕಾಟಕ್ಕೆ ಕದಳೀವನಕ್ಕೆ ಹೋಗುವೆನೆಂದನು ಶ್ರೀದತ್ತ ಅವಸರದಿಂಬಲು ಶೋಕಿಸಬೇಡಿರಿ ಇಲ್ಲಿಹೆನೆಂದನು ಶ್ರೀದತ್ತ ಹಾಡಿರಿ ಹಾಡಿರಿ ಮತ್ತು ಆರತಿ ಮಾಡಿರಿ ಎಂದನು ಶ್ರೀದತ್ತ ಬೇಡಿದ ವರವನ್ನು ಕೊಡುವೆನು ಭಾವಿಕ ಜನರಿಗೆ ಸತ್ಯ सत्यवदेन्दनु श्रीदत्त अति दिनवु हाडुवा दिनवड्व अति आनन्दवु मेण्सुखसम्पद पालिसुवनुता श्रीदत्ता ಮಂದಮತಿನ ತೊದಲ್ ನುಡಿಯಿಂದಲಿ ಹಾಡಿದೆ ನಿದನು ವಂದಿಸುತ್ತಲಿನ ಅರ್ಚನೆ ಮಾಡುವೆ ನಿನ್ನಡಿಗಳಿಗೆ ಶ್ರೀದತ್ತ ಮಂಗಳಮಂಗಳ ಮಂಗಳ ಮಂಗಳ ನಿತ್ಯ ಸುಮಂಗಳ ಮಂಗಳಮಯನು ಶ್ರೀದತ್ತ ಗಂಗೆ ಮಳಾಂಬಿಕೆ ಕಾಂತಸ್ವರೂಪನು ಸಚಿದಾನಂದಮಯ ಶ್ರೀದತ್ತ ಸಿದ್ಧಾಂತ ಚಿಂತನ ಶ್ರೀ ಗುರುದೇವದತ್ತ ಶ್ರೀ ಕೃಷ್ಣಾರ್ಪಣಮಸ್ತು